ಉಪ್ಪಿನ ಸತ್ಯಾಗ್ರಹ ಅಥವಾ dandi satyagraha ಎಂಬ ಐತಿಹಾಸಿಕ ಪ್ರತಿಭಟನೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಗುಜರಾತಿನ ಸಬರಮತಿ ಆಶ್ರಮದಿಂದ ದಂಡಿ ಬಂದರಿನವರೆಗೆ ಇನ್ನೂರ ನಲವತ್ತೊಂದು ಮೈಲಿಗಳ ಉದ್ದವನ್ನು ಎಪ್ಪತ್ತೆಂಟು ಸತ್ಯಾಗ್ರಹಿಗಳ ಜೊತೆ ಪಾದಯಾತ್ರೆಯ ನೇತೃತ್ವವನ್ನು ಮಹಾತ್ಮ ಗಾಂಧೀಜಿಯವರು ವಹಿಸಿದರು. ಉಪ್ಪು ಉತ್ಪಾದನೆಯಲ್ಲಿ ಬ್ರಿಟಿಷರ ಏಕಸ್ವಾಮ್ಯವನ್ನು ವಿರೋಧಿಸಿ ಸತ್ಯಾಗ್ರಹದ ವೇಳೆ ಸಮುದ್ರದ ನೀರಿನಿಂದ ಉಪ್ಪನ್ನು ತಯಾರಿಸಿ ಬ್ರಿಟಿಷರಿಗೆ ಸೆಡ್ಡು ಹೊಡೆದರು. ಈ ಮೆರವಣಿಗೆ ಕೈಗೊಳ್ಳುವ ಮುನ್ನ ಮಹಾತ್ಮ ಗಾಂಧಿ ಅವರು ಬ್ರಿಟಿಷ್ ವೈಸ್ರಾಯ್ ಲಾರ್ಡ್ ಇರ್ವಿನ್ ಅವರಿಗೆ ಪತ್ರ ಬರೆದು ವಸಾಹತುಶಾಹಿ ನೀತಿಯ ವಿರುದ್ಧ ಮತ್ತೊಮ್ಮೆ ಪರಿಶೀಲಿಸುವಂತೆ ಒತ್ತಾಯಿಸಿದ್ದರು. ಅವರ ಪತ್ರದ ಸಾರಾಂಶ ಹೀಗಿದೆ: ನನ್ನ ಪತ್ರ ನಿಮ್ಮ ಹೃದಯದಲ್ಲಿ ಯಾವುದೇ ಬದಲಾವಣೆ ಮೂಡಿಸದೆ ಹೋದಲ್ಲಿ ಈ ತಿಂಗಳ ಹನ್ನೊಂದನೇ ದಿನ ಉಪ್ಪಿನ ಕಾನೂನನ್ನು ವಿರೋಧಿಸಿ ನಾನು ನನ್ನ ಸಹ ಕಾರ್ಯಕರ್ತರೊಂದಿಗೆ ಆಶ್ರಮದಿಂದ ಪಾದಯಾತ್ರೆಯನ್ನು ನಡೆಸುವುದಾಗಿ ತಿಳಿಸಿದ್ದರು. ಆದರೆ ವೈಸ್ರಾಯ್ ಲಾರ್ಡ್ ಇರ್ವಿನ್ ಈ ಪತ್ರವನ್ನು ನಿರ್ಲಕ್ಷಿಸಿದರು. ಬ್ರಿಟಿಷರಿಗೆ ತೆರಿಗೆಯಿಂದ ಬರುವ ಆದಾಯದ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ರಷ್ಟು ಉಪ್ಪಿನ ತೆರಿಗೆಯಿಂದ ಬರುತ್ತಿತ್ತು. ಆ ಕಾರಣ ಮಹಾತ್ಮ ಗಾಂಧಿಯವರು ಕಾನೂನು ಭಂಗ ಚಳುವಳಿಯನ್ನು ಪ್ರಾರಂಭಿಸಿದರು. ಇದರ ಅಂಗವಾಗಿ ಬ್ರಿಟಿಷರು ರೂಪಿಸಿದ್ದ ಉಪ್ಪಿನ ಮೇಲಿನ ತೆರಿಗೆಯ ಕಾನೂನನ್ನು ಮುರಿಯಲು ನಡೆಸಿದ ಪಾದಯಾತ್ರೆಯೇ ಉಪ್ಪಿನ ಸತ್ಯಾಗ್ರಹ ಅಥವಾ ದಂಡಿ ಮೆರವಣಿಗೆ. ಮಹಾತ್ಮ ಗಾಂಧಿ ದಂಡಿ ಮೆರವಣಿಗೆ ಕೈಗೊಳ್ಳಲು ಕಾರಣ: ಬ್ರಿಟಿಷ್ ರಾಜ್ ಭಾರತದಲ್ಲಿ ಉಪ್ಪಿನ ಉತ್ಪಾದನೆಯಲ್ಲಿ ಏಕಸ್ವಾಮ್ಯವನ್ನು ಹೊಂದಿತು. ಪರಿಣಾಮ ಭಾರತೀಯರು ಸರ್ಕಾರದ ಅನುಮತಿ ಇಲ್ಲದೆ ಉಪ್ಪನ್ನು ಉತ್ಪಾದಿಸಲು ಅಥವಾ ಮಾರಾಟ ಮಾಡಲು ಸಾಧ್ಯವಿರಲಿಲ್ಲ. ವ್ಯಕ್ತಿಯ ದೈನಂದಿನ ಆಹಾರಕ್ಕೆ ಉಪ್ಪು ಅಗತ್ಯ ಆಹಾರವಾಗಿದ್ದು, ಇದರ ಮೇಲಿನ ನಿಷೇಧವು ಅವಿವೇಕ ಮತ್ತು ದಮನಕಾರಿ ನೀತಿಯಾಗಿತ್ತು. ಉಪ್ಪಿನ ಕಾನೂನು ದೇಶದೆಲ್ಲೆಡೆ ಪರಿಣಾಮವನ್ನು ಬೀರಿತ್ತು. ಬ್ರಿಟಿಷ್ ರಾಜ್ ದಮನಕಾರಿ ವ್ಯವಸ್ಥೆ ಬಗ್ಗೆ ಗಾಂಧಿ ಅವರಿಗೆ ಅರಿವಿತ್ತು. ಇದಕ್ಕೆ ಉಪ್ಪಿನ ಕಾನೂನು ಸ್ಪಷ್ಟ ಉದಾಹರಣೆಯಾಗಿತ್ತು. ಬ್ರಿಟಿಷ್ ರಾಜ್ ದಮನಕಾರಿ ಆಡಳಿತದ ಬಗ್ಗೆ ಸತ್ಯಾಗ್ರಹದ ಮೂಲಕ ಜನರಲ್ಲಿ ಅರಿವು ಮೂಡಿಸಲು ಗಾಂಧೀಜಿ ಯೋಜಿಸಿದರು. ಈ ನೀತಿ ವಿರುದ್ಧ ಜನರನ್ನು ಎಚ್ಚರಿಸಲು ಸತ್ಯಾಗ್ರಹಕ್ಕೆ ಮುಂದಾಗಿದ್ದರು. ಗಾಂಧೀಜಿ ಅವರ ಅಹಿಂಸಾ ಸತ್ಯಾಗ್ರಹ ಮಾದರಿಯಲ್ಲಿ ಈ ಉಪ್ಪಿನ ಮೆರವಣಿಗೆ ನಡೆಸಲಾಯಿತು. ಸಬರಮತಿ ಆಶ್ರಮದಿಂದ ದಂಡಿವರೆಗೆ ಈ ಮೆರವಣಿಗೆ ಸಾಗಿತ್ತು. ಎಲ್ಲರ ಮೇಲೆ ಪರಿಣಾಮ ಬೀರುವ ಈ ನೀತಿ ವಿರುದ್ಧ ಹೋರಾಟಕ್ಕೆ ಪ್ರತಿಯೊಬ್ಬರೂ ಬೆಂಬಲ ನೀಡಿದರು. ಸರ್ಕಾರದ ಉಪ್ಪಿನ ಕಾನೂನಿನ ವಿರುದ್ಧ ಮೆರವಣಿಗೆ ಸಾಮಾನ್ಯ ಪ್ರತಿಭಟನೆಯಾಗದೆ ಸ್ವರಾಜ್ಯದ ಗುರಿ ಸಾಧನೆಗೆ ಜನರನ್ನು ಒಟ್ಟುಗೂಡಿಸುವ ಮಾರ್ಗವಾಯಿತು. ಒಂದು ಸಾವಿರ ಒಂಬೈನೂರ ಮೂವತ್ತರ ಮಾರ್ಚ್ ಹನ್ನೆರಡರಂದು ಗಾಂಧೀಜಿ ತಮ್ಮ ಶಿಷ್ಯರ ಜೊತೆ ಅಹಮದಾಬಾದ್ ಸಮೀಪದ ಸಬರ್ಮತಿ ಆಶ್ರಮದಿಂದ ಹೊರಟರು. ಗುಜರಾತ್ನಲ್ಲಿ ಮೆರವಣಿಗೆ ಸಾಗಿದಂತೆ ಮುಂಬೈನಲ್ಲಿ ಕಮಲಾದೇವಿ ಚಟ್ಟೋಪಾಧ್ಯಾಯ ನೇತೃತ್ವದಲ್ಲಿ ಗೃಹಿಣಿಯರ ಗುಂಪು ಕೂಡ ಇದಕ್ಕೆ ಬೆಂಬಲ ನೀಡಿತ್ತು. ಈ ಮೂಲಕ ಗಾಂಧೀಜಿ ಅವರ ದಂಡಿ ಮೆರವಣಿಗೆ ವಿಸ್ತಾರ ಕಾಣುವುದರ ಜೊತೆಗೆ ಚಳುವಳಿಯಾಗಿ ಮಾರ್ಪಟ್ಟಿತ್ತು. ಪೊಲೀಸರ ವಿರೋಧ ಸೇರಿದಂತೆ ಕೆಲವು ಅಡೆತಡೆಗಳ ಹೊರತಾಗಿ ಮೆರವಣಿಗೆ ಒಗ್ಗಟ್ಟಿನಿಂದ ಸಾಗಿತ್ತು. ಮಾರ್ಚ್ ಹನ್ನೆರಡರಿಂದ ಏಪ್ರಿಲ್ ಆರುವರೆಗೆ ಇಪ್ಪತ್ನಾಲ್ಕು ದಿನಗಳ ಕಾಲ ಅವರು ಹಳ್ಳಿಗೆ ಹಳ್ಳಿ, ಜನರಿಗೆ ಜನರಿಗೆ ಈ ಉಪ್ಪಿನ ವಿಚಾರವನ್ನು ವಿವರಿಸುತ್ತಾ ಸಾಗಿದರು. ಜಾತಿ, ಧರ್ಮ, ಲಿಂಗ, ಭಾಷೆ ಯಾರೇ ಇರಲಿ, ಹಳ್ಳಿಗರ ಮನಸ್ಸು ಉಪ್ಪಿನಂತೆ ಉಕ್ಕಿತು. ಈ ಪ್ರತಿಭಟನೆಯು ಬಿಳಿಯ ಖಾದಿ ಬಟ್ಟೆ ತೊಟ್ಟವರಿಂದ ಸಮುದ್ರದಂತೆ ಕಾಣತೊಡಗಿತು. ಆದ್ದರಿಂದ ಇದನ್ನು ಬಿಳಿಯ ಸಮುದ್ರ ಎಂದೂ ಕರೆಯಲಾಯಿತು.
ದಾರಿಯುದ್ದಕ್ಕೂ ಗಾಂಧೀಜಿ ವಿದೇಶಿ ಪತ್ರಕರ್ತರೊಂದಿಗೆ ಮಾತನಾಡಿದರು ಮತ್ತು ಪತ್ರಿಕೆಗಳಿಗೆ ಲೇಖನಗಳನ್ನು ಬರೆದರು. ಇದು ಭಾರತೀಯ ಸ್ವಾತಂತ್ರ್ಯ ಚಳವಳಿಯನ್ನು ವಿಶ್ವ ಮಾಧ್ಯಮದ ಮುಂಚೂಣಿಗೆ ತಳ್ಳಿತು. ಗಾಂಧೀಜಿ ಪಶ್ಚಿಮದಲ್ಲಿ ಮನೆಮಾತಾದರು. ಸರೋಜಿನಿ ನಾಯ್ಡು ದಾರಿಯುದ್ದಕ್ಕೂ ಅವರೊಂದಿಗೆ ಸೇರಿಕೊಂಡರು. ಪ್ರತಿದಿನ ಹೆಚ್ಚು ಹೆಚ್ಚು ಜನರು ಅವರೊಂದಿಗೆ ಸೇರಿಕೊಂಡರು ಮತ್ತು ಏಪ್ರಿಲ್ ಐದು, ಒಂದು ಸಾವಿರ ಒಂಬೈನೂರ ಮೂವತ್ತರಂದು ಅವರು ದಂಡಿಯನ್ನು ತಲುಪಿದರು. ಈ ಸಮಯದಲ್ಲಿ ಮೆರವಣಿಗೆಯಲ್ಲಿ ಸುಮಾರು ಐವತ್ತು ಸಾವಿರ ಜನರು ಭಾಗವಹಿಸಿದ್ದರು. ಒಂದು ಸಾವಿರ ಒಂಬೈನೂರ ಮೂವತ್ತರ ಏಪ್ರಿಲ್ ಆರರಂದು ಗಾಂಧೀಜಿ ಅಲ್ಲಿನ ಕಡಲ ತೀರದಲ್ಲಿ ಅವರು ಸಮುದ್ರದ ನೀರನ್ನು ತೆಗೆದು ಉಪ್ಪು ತಯಾರಿಸಿದರು. ಇದೀಗ ಈ ದೇಶದ ಪ್ರತಿಯೊಬ್ಬರೂ ತಮ್ಮದೇ ಆದ ಉಪ್ಪು ಮಾಡಬಹುದು ಎಂದು ಘೋಷಿಸಿದರು. ಬ್ರಿಟಿಷರು ಬೆದರು ಹೋಗಿದರು. ದೇಶದಾದ್ಯಂತ ಜನರು ಉಪ್ಪು ತಯಾರಿಸಲು ಆರಂಭಿಸಿದರು. ಅವರ ನಿಯಮಗಳಿಗೆ ಅವಮಾನವಾಯಿತು. ಇದರಿಂದ ರೋಸಿ ಹೋದ ಬ್ರಿಟಿಷರು ಗಾಂಧೀಜಿಯವರನ್ನು ಬಂಧಿಸಿದರು. ಸರೋಜಿನಿ ನಾಯ್ಡು, ಕುಷ್ಟಿ ರಾಂದಿ, ಖಾನ್ ಅಬ್ದುಲ್ ಗಫಾರ್ ಖಾನ್ ಮತ್ತು ಇನ್ನೂ ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರನ್ನು ಸಹ ಬಂಧಿಸಿದರು. ಗಾಂಧೀಜಿ ಸೇರಿದಂತೆ ಸುಮಾರು ಅರವತ್ತು ಸಾವಿರ ಜನರನ್ನು ಸರ್ಕಾರ ಬಂಧಿಸಿತು. ಜನರು ವ್ಯಾಪಕವಾದ ನಾಗರಿಕ ಅಸಹಕಾರವನ್ನು ನಡೆಸಿದರು. ಉಪ್ಪಿನ ತೆರಿಗೆಯ ಹೊರತಾಗಿ ಅರಣ್ಯ ಕಾನೂನುಗಳು, ಚೌಕಿದಾರ್ ತೆರಿಗೆ, ಭೂ ತೆರಿಗೆ ಮುಂತಾದ ಇತರ ಜನಪ್ರಿಯವಲ್ಲದ ತೆರಿಗೆ ಕಾನೂನುಗಳನ್ನು ಉಲ್ಲಂಘಿಸಲಾಯಿತು. ಸರ್ಕಾರವು ಹೆಚ್ಚಿನ ಕಾನೂನುಗಳ ಮೂಲಕ ಚಳುವಳಿಯನ್ನು ಹತ್ತಿಕ್ಕಲು ಪ್ರಯತ್ನಿಸಿತು. ಕಾಂಗ್ರೆಸ್ ಪಕ್ಷವನ್ನು ಕಾನೂನುಬಾಹಿರವೆಂದು ಘೋಷಿಸಲಾಯಿತು. ಆದರೆ ಇದು ಚಳುವಳಿಯನ್ನು ಮುಂದುವರೆಸಿದ ಸತ್ಯಾಗ್ರಹಿಗಳನ್ನು ತಡೆಯಲಿಲ್ಲ. ಸಿ ರಾಜಗೋಪಾಲಾಚಾರಿ ಅವರು ತಿರುಚಿಯಿಂದ ತಮಿಳುನಾಡಿನ ವೇದಾರಣ್ಯದವರೆಗೆ ಆಗ್ನೇಯ ಕರಾವಳಿಯಲ್ಲಿ ಇದೇ ರೀತಿಯ ಮೆರವಣಿಗೆಯನ್ನು ನಡೆಸಿದರು. ಉಪ್ಪು ತಯಾರಿಸಿದ್ದಕ್ಕಾಗಿ ಅವರನ್ನು ಸಹ ಬಂಧಿಸಲಾಯಿತು. ಕೆ ಕೇಳಪ್ಪನ್ ಅವರು ಕ್ಯಾಲಿಕಟ್ನಿಂದ ಪಯ್ಯನೂರಿಗೆ ಮಲಬಾರ್ ಪ್ರದೇಶದಲ್ಲಿ ಮೆರವಣಿಗೆ ನಡೆಸಿದರು. ಅಸ್ಸಾಂ ಮತ್ತು ಆಂಧ್ರಪ್ರದೇಶದಲ್ಲಿ ಇದೇ ರೀತಿಯ ಮೆರವಣಿಗೆಗಳು ನಡೆದವು ಮತ್ತು ಉಪ್ಪನ್ನು ಅಕ್ರಮವಾಗಿ ಉತ್ಪಾದಿಸಲಾಗುತ್ತಿತ್ತು. ಪೇಶಾವರದಲ್ಲಿ ಗಾಂಧೀಜಿಯವರ ಶಿಷ್ಯ ಖಾನ್ ಅಬ್ದುಲ್ ಗಫರ್ ಖಾನ್ ಅವರು ಸತ್ಯಾಗ್ರಹವನ್ನು ಆಯೋಜಿಸಿ ಮುನ್ನಡೆಸಿದರು. ಏಪ್ರಿಲ್ ಒಂದು ಸಾವಿರ ಒಂಬೈನೂರ ಮೂವತ್ತರಲ್ಲಿ ಅವರನ್ನು ಬಂಧಿಸಲಾಯಿತು. ಖಾನ್ ಅವರು ಸತ್ಯಾಗ್ರಹದಲ್ಲಿ ತರಬೇತಿ ಪಡೆದ ಅವರ ಅನುಯಾಯಿಗಳು ಖುದಾಯಿ ಖಿದ್ಮತ್ಗರ್ಸ್ ಎಂದು ಕರೆಯುತ್ತಾರೆ, ಕಿಸ್ಸಾ ಖ್ವಾನಿ ಬಜಾರ್ ಎಂಬ ಮಾರುಕಟ್ಟೆಯಲ್ಲಿ ಜಮಾಯಿಸಿದ್ದರು. ಅಲ್ಲಿ ಬ್ರಿಟಿಷ್ ಭಾರತೀಯ ಸೇನೆಯು ಅವರ ಮೇಲೆ ನಿಶ್ಶಸ್ತ್ರರಾಗಿದ್ದರೂ ಗುಂಡು ಹಾರಿಸಿತು. ಸಾವಿರಾರು ಮಹಿಳೆಯರು ಸಹ ಸತ್ಯಾಗ್ರಹದಲ್ಲಿ ಭಾಗವಹಿಸಿದರು. ಗಾಂಧಿ ಅವರ ಉಪ್ಪಿನ ಸತ್ಯಾಗ್ರಹವು ದೇಶದೆಲ್ಲೆಡೆ ಇದೇ ರೀತಿಯ ಚಳುವಳಿಗೆ ಪ್ರೇರಣೆಯಾಯಿತು. ಉಪ್ಪಿನ ಕಾನೂನಿನ ವಿರುದ್ಧ ತಮಿಳುನಾಡು, ಬಂಗಾಳ, ಆಂಧ್ರ ಮತ್ತಿತರ ಕಡೆಯೂ ಚಳುವಳಿ ಆರಂಭವಾಯಿತು. ಇಂತಹ ಚಳುವಳಿ ಸರ್ಕಾರದಲ್ಲೂ ಭಯ ಮೂಡಿಸಿತು. ಒಂದು ಸಾವಿರ ಒಂಬೈನೂರ ಮೂವತ್ತರ ಏಪ್ರಿಲ್ ಹದಿನಾಲ್ಕರಂದು ಕಾಂಗ್ರೆಸ್ ನಾಯಕ ಜವಾಹರ್ ಲಾಲ್ ನೆಹರು ಅವರ ಬಂಧನವು ದೇಶದೆಲ್ಲೆಡೆ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಗೆ ಕಾರಣವಾಯಿತು. ಏಪ್ರಿಲ್ ಹದಿನೈದು, ಒಂದು ಸಾವಿರ ಒಂಬೈನೂರ ಮೂವತ್ತರಲ್ಲಿ ಪೇಶ್ವಾರ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಒಂದು ಸಾವಿರ ಒಂಬೈನೂರ ಮೂವತ್ತರ ಮೇ ನಾಲ್ಕರಂದು ಮಧ್ಯರಾತ್ರಿ ಗಾಂಧೀಜಿ ಅವರನ್ನು ಬಂಧಿಸಲಾಯಿತು. ಗಾಂಧೀಜಿ ಅವರ ಬಂಧನ ವಿಚಾರ ಸಾವಿರಾರು ಜನರಲ್ಲಿ ಪ್ರತಿಭಟನೆಗೆ ಕಾರಣವಾಯಿತು. ವರ್ಷದ ಬಳಿಕ ಒಂದು ಸಾವಿರ ಒಂಬೈನೂರ ಮೂವತ್ತೊಂದರಲ್ಲಿ ಗಾಂಧಿ ಅವರನ್ನು ಜೈಲಿನಿಂದ ಬಿಡುಗಡೆ ಮಾಡಲಾಯಿತು.
ಬಳಿಕ ಗಾಂಧೀಜಿ ಮತ್ತು ಲಾರ್ಡ್ ಇರ್ವಿನ್ ಮಧ್ಯೆ ಮಾತುಕತೆ ನಡೆಯಿತು. ಪರಿಣಾಮವಾಗಿ ಒಂದು ಸಾವಿರ ಒಂಬೈನೂರ ಮೂವತ್ತೊಂದು ಮಾರ್ಚ್ ಐದರಂದು ಗಾಂಧೀಜಿ ಇರ್ವಿನ್ ಒಪ್ಪಂದಕ್ಕೆ ಲಂಡನ್ನಲ್ಲಿ ಸಹಿ ಹಾಕಲಾಯಿತು. ಎರಡನೇ ದುಂಡು ಮೇಜಿನ ಸಭೆಯಲ್ಲಿ ಗಾಂಧೀಜಿ ಹಾಜರಿಗೆ ಈ ಒಪ್ಪಂದ ಕಾರಣವಾಯಿತು.